ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ವಾರದಂತೆ ಈ ವಾರವೂ ಕ್ಯಾಪ್ಟನ್ಸಿ ಟಾಸ್ಕ್ ರೋಚಕ ತಿರುವು ಪಡೆದುಕೊಂಡಿದೆ. ಈ ಬಾರಿ ಕ್ಯಾಪ್ಟನ್ ಆಗಲು ಅಶ್ವಿನಿ ಮತ್ತು ಅಭಿಷೇಕ್ ಶ್ರೀಕಾಂತ್ ನಡುವೆ ನೇರ ಸ್ಪರ್ಧೆ ನಡೆದಿದೆ. ಟಾಸ್ಕ್ನಲ್ಲಿ ಅಶ್ವಿನಿ ಗೌಡ ವಿರುದ್ಧ ಗೆದ್ದು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ ಅಭಿಷೇಕ್. ಈ ವಾರದ ಕ್ಯಾಪ್ಟನ್ಸಿ ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡಗಳ ನಡುವಿನ ತೀವ್ರ ಸ್ಪರ್ಧೆಯಾಗಿ ನಡೆಯಿತು. ಬ್ಲೂ ಟೀಮ್ಗೆ ಗಿಲ್ಲಿ ನಟ ನಾಯಕರಾಗಿದ್ದರೆ ರೆಡ್ ಟೀಮ್ಗೆ ಅಶ್ವಿನಿ ಗೌಡ ನಾಯಕಿಯಾಗಿದ್ದರು. ಈ ಎರಡೂ ತಂಡಗಳು ವಿವಿಧ ಟಾಸ್ಕ್ಗಳಲ್ಲಿ ಸ್ಪರ್ಧಿಸಿ ಅಂತಿಮವಾಗಿ ಧ್ರುವಂತ್, ರಾಶಿಕಾ ಶೆಟ್ಟಿ, ಅಭಿಷೇಕ್ ಮತ್ತು ಅಶ್ವಿನಿ ಗೌಡ ಕ್ಯಾಪ್ಟನ್ ರೇಸ್ನಲ್ಲಿ ಉಳಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಫೈನಲ್ ಆಗಿ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಅಶ್ವಿನಿ ಹಾಗೂ ಅಭಿಷೇಕ್ ಶ್ರೀಕಾಂತ್ ಮಧ್ಯೆ ನಡೆದಿದೆ. ಟಾಸ್ಕ್ ಪ್ರಕಾರ ಹನ್ನೆರಡು ನಿಮಿಷ ಸಮೀಪಕ್ಕೆ ಗಂಟೆ ಬಾರಿಸುವ ಸದಸ್ಯ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಈ ಅವಧಿಯಲ್ಲಿ ಅಶ್ವಿನಿ ಗೌಡ ಹಾಗೂ ಅಭಿಷೇಕ್ ಅವರನ್ನ ಇತರರು ಡಿಸ್ಟ್ರಾಕ್ಟ್ ಮಾಡಬೇಕು. ಈ ವೇಳೆ ಅಶ್ವಿನಿ ಗೌಡ ಅಹಂಕಾರಕ್ಕೆ ಗಿಲ್ಲಿ ನಟ ಕೊಡಲಿ ಪೆಟ್ಟು ನೀಡಿದ್ದಾರೆ. ಟಾಸ್ಕ್ ವೇಳೆ ಅಶ್ವಿನಿ ಗೌಡಗೆ ಗಿಲ್ಲಿ ನಟ ಟಾಂಟ್ ಮೇಲೆ ಟಾಂಟ್ ಕೊಟ್ಟಿದ್ದಾರೆ. ರಘು ಅಣ್ಣ ಅಶ್ವಿನಿ ಅಂತ ಕರೆಯದೆ ಆಯುಷು ಅಂತ ಕರಿಬೇಕಿತ್ತ, ನಿಮ್ಮ ಇನಿಷಿಯಲ್ ಏನಾದ್ರೂ ಎ ಅಂತ ಇದ್ದಿದ್ರೆ ಎ ಅಶ್ವಿನಿ ಮೇಡಮ್ ಅಂತ ಕರೆಯುತ್ತಿದ್ರು ಎಂದು ಗಿಲ್ಲಿ ನಟ ವ್ಯಂಗ್ಯ ಮಾಡಿದ್ದಾರೆ. ಅದಕ್ಕೆ ನಿನ್ನಂತವರನ್ನ ಎಷ್ಟು ಜನರನ್ನ ನೋಡಿರ್ಬೇಡ ಅಂತ ಅಶ್ವಿನಿ ಹೇಳಿದ್ದಕ್ಕೆ, ಆದ್ರೆ ನನ್ನನ್ನ ನೋಡಿಲ್ಲ ಎಂದು ಗಿಲ್ಲಿ ನಟ ತಿರುಗೇಟು ಕೊಟ್ಟಿದ್ದಾರೆ. ಸಾಲದಕ್ಕೆ ಅಂತ ಅಶ್ವಿನಿ ಮುಂದೆ ಟೇಬಲ್ ಮೇಲೆ ಗಿಲ್ಲಿ ನಟ ಕಾಲು ಮೇಲೆ ಕಾಲು ಹಾಕಿದ್ದಾರೆ. ಒಟ್ಟಾರೆ ಅಶ್ವಿನಿ ಗೌಡ ಹಾಗೂ ಅಭಿಷೇಕ್ ನಡುವಿನ ಸ್ಪರ್ಧೆಯಲ್ಲಿ ಅಭಿಷೇಕ್ ವಿನ್ ಆಗಿ ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಇನ್ನು ಈ ವಾರದ ಉತ್ತಮ ಸೂರಜ್ ಸಿಂಗ್ಗೆ ಸಿಕ್ಕಿದೆ. ಸೂರಜ್ಗೆ ಇದೇ ಮೊದಲ ಬಾರಿಗೆ ಉತ್ತಮ ಸಿಕ್ಕಿದೆ. ಇನ್ನು ಅಶ್ವಿನಿ ಗೌಡಗೆ ಈ ವಾರದ ಕಳಪೆ ಸಿಕ್ಕಿದೆ. ಈ ಮೂಲಕ ಎರಡನೇ ಬಾರಿಗೆ ಕಳಪೆ ಪಟ್ಟ ತೆಗೆದುಕೊಂಡು ಜೈಲಿಗೆ ಹೋಗಿದ್ದಾರೆ ಅಶ್ವಿನಿ ಗೌಡ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.